ಏನದಿತಿ ಹೂವು ಬೆಳ್ಕೊಂಬಿಟ್ಟೈತೆ ಜುಟ್ಟಲ್ಲಿ. ಮಗುನ ರೆಪ್ಪೆ ಸುಡ್ತಾರೆ ಈ ಗಂಧದ ಕಡ್ಡಿಲಿ. ಇದು ದೃಷ್ಟಿನ ಅಥವಾ ಬಾಲಗ್ರಹನ ಅಂತ ಅವ್ರು ಹೇಳ್ತಾರೆ. ಅದೇ ರೀತಿನೇ ಅವರು ಕೈ ಟಚ್ ಮಾಡ್ತಾರೆ. ಯಾಕೆ ಯಂತ್ರ ಹಾಕ್ಸಿದ್ವಿ? ಮೇಡಮ್ಗೆ ನಾವು ಯಂತ್ರ ಹಾಕ್ಸಕ್ ಬಂದಿದ್ದೀವಿ. ಏನಕ್ಕೆ ಯಂತ್ರ ಹಾಕಿಸ್ತಾ ಇದ್ದೀನಿ ಅಂತ ನಾನು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವಾಗ ಕಂಟಿನ್ಯೂ ಮಾಡ್ತೀನೋ ಅವಾಗ ಹೇಳ್ತೀನಿ. She is fine, ನಿದ್ದೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೊರಗಡೆ ಹೋಗಬೇಕಿತ್ತು, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಸೊ ಹಾಗೆ ಇಲ್ಲಿ ನಾವಿಲ್ಲಿ ಯಂತ್ರ ಎಲ್ಲ ಹಾಕಿಸ್ತೀವಿ, ಅದಿತಿಗೆ ಎಲ್ಲ ಹಾಕಿಸ್ತೀವಿ, ಅಲ್ಲೇ ಹಾಕ್ಸೋದು. ತುಂಬ ವಿಷಯಗಳು ಅದಿತಿ ಮತ್ತು ಲಿಟಲ್ ಒಂದು ಡೆವಲಪ್ಮೆಂಟಲ್ಲಿ ಸೇಮ್ ಟು ಸೇಮ್ ಹೋಗ್ತಾ ಇದೆ. ಸೊ ಅವ್ರಿಗೂ ಇದೇ ಟೈಮಲ್ಲಿ ಅರೌಂಡ್ ಸಿಕ್ಸ್ ಮಂತ್ಸಲ್ಲೇ ನಾವು ಅದಿತಿಗೂ ಯಂತ್ರ ಸ್ಟಾರ್ಟ್ ಮಾಡಿದ್ದು. ಇವನ್ ಲಿಟಲ್ ಎಗೂ ಅದೇ ಟೈಮಲ್ಲಿ ಮಾಡ್ತಾ ಇದ್ದೀವಿ. ಯಾಕೆ ಈ ಯಂತ್ರ ಇಲ್ಲಿ, ಇದು ನಮ್ಮ ಏರಿಯಾ ಹತ್ರ ಬರುತ್ತೆ. ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ಅಡ್ರೆಸ್ ಎಲ್ಲ. ಸೊ ಈ ವ್ಲಾಗಲ್ಲೂ ನಾನು ಶೇರ್ ಮಾಡ್ತೀನಿ. ಸೊ she sleeping ಆರಾಮ್ಸೆ ಮುದ್ದು. ಒಂದು ಜುಟ್ಟು ಪುಳ್ಳೆ ಅಲ್ಲಿ ಕೂತೈತೆ, ತೋರಿಸ್ತೀನಿ ನೋಡಿ. ಜುಟ್ಟು ಪುಳ್ಳೆ ಕೂತೈತೆ ಅಲ್ಲಿ, ಸಕ್ಕತ್ತಾಗಿ ಕಾಣಿಸ್ತಾ ಇವತ್ತು. ಏನದಿತಿ ಹೂವು ಬೆಳ್ಕೊಂಬಿಟ್ಟೈತೆ ಜುಟ್ಟಲ್ಲಿ? ಹಾ, ಹೂವು ಬೆಳ್ಕೊಂಬಿಟ್ಟೈತೆ ಜುಟ್ಟಲ್ಲಿ. ಅಯ್ಯೋ ದೇವ್ರಿ, ಚೆನ್ನಾಗೈತೆ ಹೂವ.
ನಮ್ಮ ಯಜಮಾನ್ರು ನಂಗೆ ಒಪ್ಸಿದ್ರು.
ಆ
ನಮ್ಮ ಯಜಮಾನ್ರು ನಂಗೆ ಒಪ್ಸಿದ್ರು ಅಷ್ಟೇ.
ಏನ ಏ ಏನ್ ಮಾಡಿದ್ರು ನಿಮ್ಮ ಯಜಮಾನ್ರು ಹೂವನ?
ಹೂವ. ನಮ್ಮ ನಮ್ಮ ಯಜಮಾನ್ರು ನಂಗೆ ನಾವು ಹೂವು ಕಟ್ಟಿಸೋದು ಅಷ್ಟೇ.
ಹೂವ ಕಟ್ಸಿದ್ರಾ?
ಹ್ಞೂ.
ಹೌದಾ? ಜಾಸ್ತಿ ಆಡ್ತಾ ಇದೀಯಾ?
ಯಜಮಾನ್ರು ದಾದ ಫೋನ್ ಕಟ್ ಮಾಡ್ಮೇಲೆ ಹೇಳ್ತೀನಿ.
ಹೇಳ್ಕೊ, ಕಟ್ ಮಾಡಿದ್ರು ನೋಡಲ್ಲಿ.
ಆಯ್ತಾ?
ಹ್ಞೂ.
ನೋಡಿದ್ರ?
ಏನಪ್ಪ?
ಫೋನ್ ಗೊತ್ತಿಲ್ಲ ಅಂತಲ್ಲ.
ನಾನು ಏನ್ ಹೇಳಿದ್ದು, ನಿನ್ ಜುಟ್ಟಲ್ಲಿ ಹೂವ ಬೆಳ್ಕೊಂಬಿಟ್ಟೈತಲ್ಲ, ಇದು ಹೆಂಗೆ ಅಂದೆ.
ಯಾಕೆ ಹುಷಾರಿಲ್ವಾ? ದೃಷ್ಟಿ ಆಗಿದೆ, ಕೈ ತೆಗಿ.
ದೃಷ್ಟಿ ಆಗಿದೆಯಾ?
ದೃಷ್ಟಿ ಆಗಿದೆ ಒಂಥರ.
ಸುಮ್ಮನೆ ಬೇಡ.
ಓಂ ಓಂ ಗ್ರಾಪಕ್ಷ.
ಚೂರು ಬಾಯಿಗಿಟ್ಟು ಹಣೆಗಿಟ್ಟು.
Everyone, welcome back to my channel. ಲಿಟಲೇಗೆ ಬಾಲಗ್ರಹ ಒಂದು ಆಗಿದೆ ಅಂತ ಅಂದ್ಕೊಂಡು ನಾವು ಯಂತ್ರ ಹಾಕ್ಸೋಕ್ಕೆ ಹೋಗಿದ್ವಿ. ಯಾಕೆ ಯಂತ್ರ ಹಾಕ್ಸಿದ್ವಿ, ಬಾಲಗ್ರಹ ಆಗಿತ್ತಾ ಅಥವಾ ಯಾವ ಒಂದು ಕಾರಣಕ್ಕೆ ಹೋಗಿದ್ದು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸಿ, ಅದಿತಿಗೂ ಆಫ್ಟರ್ ಸಿಕ್ಸ್ ಮಂತ್ಸೇನೆ ಅವ್ರು ಊಟ ಸಾಲಿಡ್ನ ಶುರು ಮಾಡೋದಕ್ಕೆ ಸಾಲಿಡ್ನ ಶುರು ಮಾಡಿದ್ಮೇಲೆ ಊಟ ಮಾಡ್ತಾ ಇರಲಿಲ್ಲ ಸ್ವಲ್ಪ ದಿನ ಆದಮೇಲೆ. ಸೊ ಫಸ್ಟ್ ಟೈಮ್ ನಾವು ಸಿಕ್ಸ್ ಮಂತ್ಸ್ ಆದಮೇಲೆ ಹೋಗಿದ್ದು. ಎಣ್ಣೆ ಅಂಗಡಿ ಅಂತ ಕೇಳಿದ್ದೀರಲ್ಲ, ಬಿನ್ನಿ ಮಿಲ್ಲಲ್ಲಿದೆ. ಹಾಂ, ಬಿನ್ನಿ ಮಿಲ್ಲೆ ಕರೆಕ್ಟ್. ಅಲ್ಲಿ ಹೋಗಿ ಯಂತ್ರ ಹಾಕಿಸ್ಕೊಂಡು ಬರೋಕ್ಕೆ ಹೋಗಿದ್ದು. ಒಂದು ಎರಡು ಸಲ ಅಲ್ಲಿ ಕರ್ಕೊಂಡು ಹೋಗಿದ್ವಿ. ಅದಾದಮೇಲೆ ನಮ್ಮ ಏರಿಯಾದಲ್ಲಿ ಅಂತಂದರೆ ಏರೋಹಳ್ಳಿ ಕ್ರಾಸ್, ನಮ್ಮ ಏರಿಯಾ ಅಲ್ಲ, ನಮ್ಮ ಪಕ್ಕದ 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 ಏರಿಯಾ. ಸೊ ಅಲ್ಲಿ ಹೋಗಿ ಹಾಕ್ಸಿದಾಗ ಸೆಟ್ ಆಯಿತು, ಆರಾಮಾಗಿ ಬೇಗನೆ ಹುಷಾರಾಗು. ಅಲ್ಲಿ ಹೋಗಿ ಹಾಕಿಸ್ಕೊಂಡು ಬಂದಿದ ತಕ್ಷಣವೇ ಅದಿತಿ ಹುಷಾರಾಗ್ತಿದ್ರು. ಅದಿತಿಗೆ ಬಾಲಗ್ರಹನೂ ಒಂದು ಎರಡು ಮೂರು ಸಲ ಆಗಿದೆ. ಅದ್ರ ಜೊತೆಗೆ ಅವ್ರಿಗೆ ಜಾಸ್ತಿ ದೃಷ್ಟಿ ಆಗುತ್ತೆ, ಓಕೆನಾ. ಸೊ ನನ್ನ ದೃಷ್ಟಿ ಆಸ್ಪೆಕ್ಟ್ನ ಯಾವ ರೀತಿ ನೋಡ್ತೀನಿ ಅಂತ ನಿಮಗೆ ಹೇ ಶೇರ್ ಮಾಡಿದ್ದೀನಿ. ನೀವು ಆ ವಿಡಿಯೋ ಚೆಕ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನಂಗೆ ತುಂಬ ನಾನು ತಪ್ಪು ಮಾಡೋದೇನು ಅಂತಂದರೆ ಹೇಳ್ಬಿಟ್ಟಿರ್ತೀನಿ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಅಂತ. ಯಾವಾಗಲೂ ಎದ್ದಿರ್ತೀನಿ, ಎಡಿಟ್ ಮಾಡಿರ್ತೀನಿ, ಯಾವಾಗಲೂ ಅಪ್ಲೋಡ್ ಮಾಡಿರ್ತೀನಿ, ಅಪ್ಲೋಡ್ ಕೊಟ್ಟಿರ್ತೀನಿ, ಏನೋ ಕೆಲಸ ಮಾಡ್ತಿರ್ತೀನಿ, ಯಾವಾಗ ಅಪ್ಲೋಡ್ ಆಗಿದೆ ಅಂತಲೂ ಗೊತ್ತಾಗಲ್ಲ, ಅಪ್ಲೋಡ್ ಆಗಿರುತ್ತೆ. ಎಷ್ಟೊಂದು ವ್ಯೂಸ್ ಆದಮೇಲೆ ನೋಡಿರ್ತೀನಿ ಅಪ್ಲೋಡ್ ಆಗಿದೆ ಅಥವಾ ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ, ಆಲ್ರೆಡಿ ಲಿಂಕ್ ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಂತ ಮೆಸೇಜ್ ಮಾಡ್ತೀರಾ. I am really sorry. ನೀವು ಸ್ವಲ್ಪ ಹೊತ್ತು ಆದಮೇಲೆ ನೋಡಿ, ನಾನು ಲಿಂಕ್ ಹಾಕಿರ್ತೀನಿ. I hope you understand me, ಓಕೆನಾ. ಸೊ ಈ ರೀತಿ ಸೊ ಅದಿತಿಗೆ ಈ ರೀತಿ ನಾವು follow ಮಾಡ್ಕೊಂಡು ಬಂದಿದ್ದು. ಇವನ್ ಲಿಟಲ್ ಎಗ್ಗೂ ಅದೇ ರೀತಿ ಆಯಿತು. ಅದಿತಿಗೆ ಬಾಲಗ್ರಹ ಆಗಿದೆ ಅಥವಾ ಯಾ ನಾವು ಯಾಕೆ ಯಾವ ಒಂದು ಪಾಯಿಂಟಲ್ಲಿ ನಾವು ಯಂತ್ರ ಹಾಕ್ಸೋಕೆ ಹೋಗ್ತಿದ್ವಿ ಅಂತಂದರೆ, ಅವರು ಕ ಈ ಇವತ್ತಿಗೂ ಅಷ್ಟೇ ಅವರು ಅವ್ರು ಯಾವ ರೀತಿ ಮಾಡ್ತಾರೆ ಅಂತಂದರೆ ಟಚುಡ್ ರಚ್ಚೆ ಹಿಡಿಯೋದಾಗ್ಲಿ ಅಥವಾ ಹಠ ಆ ರೀತಿ ಮಾಡಲ್ಲ. ಅದಿತಿ ಏನು ಮಾಡ್ತಾರೆ ಅಂದರೆ ಕಂಪ್ಲೀಟ್ ಊಟ ಬಿಟ್ಬಿಡ್ತಾರೆ. ನಮಗೆ ಗೊತ್ತಾಗುತ್ತೆ ಒಂದು ಹೊತ್ತು ಮಾಡಿಲ್ಲ ಅಂತಂದರೆ I am not at all bother at all. So ಆ ರೀತಿಯಾಗಿ ನಾನು ಬಾದರ್ ಮಾಡಲ್ಲ. ಒಂದು ಹೊತ್ತು ಊಟ ಮಾಡಿಲ್ಲ ಅಂತಂದರೆ ಮೂರು ಹೊತ್ತು ಅವ್ರು ಊಟ ಮಾಡಲ್ಲ. ಒಂದು ತೊತ್ತು ಇಸ್ಕೊಂಡಿದ ತಕ್ಷಣ ಅಮ್ಮ ಬೇಡ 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 ಅಂತ ಹೇಳ್ತಾರೆ. ಆ ನಾಳೆಗೆ ನಾವು ಪ್ಲ್ಯಾನ್ ಮಾಡ್ಕೊಳ್ತೀವಿ ಯಂತ್ರ ಹಾಕಿಸ್ಬೇಕು ಅಂತ. ಸೊ ಅಲ್ಲಿ ಹೋದಾಗ ನೀವು ವಿಡಿಯೋದಲ್ಲಿ ನೋಡಿದ್ದೀರಾ ಅಲ್ವಾ, ಸೊ ಅದೇ ರೀತಿಯೇ ಅವರು ಕೈ ಟಚ್ ಮಾಡ್ತಾರೆ. ಕೈ ಟಚ್ ಮಾಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ಇದು ದೃಷ್ಟಿನ ಅಥವಾ ಬಾಲಗ್ರಹನ ಅಂತ ಅವ್ರು ಹೇಳ್ತಾರೆ. ಸೊ ಅದ್ರ ಮೇಲೆ ಯಂತ್ರ ಹಾಕಿಸ್ತಾರೆ, ಯಂತ್ರ ಹಾಕ್ತಾರೆ. ಅದಾದಮೇಲೆ ಉಳಿಸ್ಬಿಟ್ಟು ಇದು ಮಾಡ್ತಾರೆ. ಬಂದಿದ ತಕ್ಷಣ ನಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ, ಆರಾಮಾಗಿ ಊಟ ಮಾಡ್ತಾರೆ. ಇದನ್ನೇ ನಾವು follow ಮಾಡ್ತಿರೋ. ಕೆಲವರು ಏನೇನು follow ಮಾಡ್ತಾರೆ ಅಂತಂದರೆ ಕಡ್ಡಿ ಸುಡ್ತಾರೆ. ನಾನು ಬಾಣಂತನ ಮುಗಿಸ್ಕೊಂಡು ಬಂದು ಇಲ್ಲಿ ಒಂದು ಎರಡು ಸಲ ಕಡ್ಡಿ ಸುಟ್ಟಿದೆ, ಅದಕ್ಕೆ ದೊಡ್ಡ ರಂಪ ಆಗೋಯ್ತು ನಮ್ಮ ಮನೇಲಿ, ಗೋಡೆ ಗಲೀಜಾಗುತ್ತೆ ಅದು ಇದು ಅಂತ. ಸೊ ಅದನ್ನು ಸ್ಟಾಪ್ ಮಾಡಿಬಿಟ್ಟೆ. ಓನ್ಲಿ ಉಪ್ಪು is my ಲೈಕ್ ಆನ್ ಗೋ ಸೊಲ್ಯೂಷನ್ ಅಂತ ಹೇಳ್ಬೋದು. ಏನೇ ಅಂದರೆ ಮಂಗಳವಾರ ಶುಕ್ರವಾರ ಮಿಸ್ ಮಾಡಲ್ಲ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಿಸ್ ಮಾಡಲ್ಲ. ಈ ರೀತಿ ನಾನು ಉಪ್ಪನ್ನ ಇದು ಮಾಡ್ತೀನಿ. ಮೆಣಸಿನ್ಕಾಯಿ ಎಲ್ಲ ನಾನು ತುಂಬ ರೇರ್ ಮೆಣಸಿನ್ಕಾಯಿನ ತೊಗೊಳ್ಳೋದು, ತುಂಬ ಕಡಿಮೆನೇ ಅಂತಾನೆ ಅಂದ್ಕೊಳ್ಳಿ, ಓಕೆನಾ? ಸೊ ಇದನ್ನು ಮಾಡ್ತೀನಿ. ಕೆಲವರು ಹೊಸ್ಲು ಮೇಲೆ ಕೂರಿಸ್ಬಿಟ್ಟು ಮಗುನ ಪೂಜೆ ಮಾಡ್ತಾರೆ. ಅದಾದಮೇಲೆ ಮಗುಗೆ ಬಾಲಗ್ರಹ ಆಗಿದೆ ಅಂತ ಮಗುನ ರೆಪ್ಪೆ ಸುಡ್ತಾರೆ ಈ ಗಂಧದ ಕಡ್ಡಿಲಿ. ಐವ್ ಸೀನ್, ನನ್ನ ಕಣ್ಮುಂದೆನೇ ಕೆಲವ್ರನ್ನ ನೋಡಿದ್ದೀನಿ ಆ ರೀತಿ ಮಾಡೋದನ್ನ. You can stop. So ಅದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ, ಅದರಿಂದ ಏನೂ ಇಲ್ಲ. ಏನು ಗೊತ್ತಾ, ಯಾಕೆ ರೆಪ್ಪೆ ಸುಡ್ತಾರೆ ಅಂತಂದರೆ, ಸಿ ಜ್ವರ ಬಂದಾಗ ನಮ್ಮ ಕಣ್ಣಲ್ಲಿ, ನಮ್ಮ ಬಾಡಿಯಲ್ಲಿ ಟು ಬಿ ಫ್ರ್ಯಾಂಕ್ ಡಿಹೈಡ್ರೇಷನ್ ಆಗುತ್ತೆ, ನೀರಿರಲ್ಲ. ನಮ್ಮ ಫೀವರ್ ಬಂದಾಗ ಹೀಟ್ ಆಗಿರುತ್ತಲ್ಲ ಬಾಡಿ ಫುಲ್ಲು, ಹೈಡ್ರೇಟ್ ಹೈಡ್ರೇಷನ್ ಇಲ್ಲದೆ ಇರೋದ್ರಿಂದ ಡಿಹೈಡ್ರೇಷನ್ ಆಗುತ್ತೆ. ಸೊ ಅದರಿಂದ ಕಣ್ಣೆಲ್ಲ ಒಳಗಡೆ ಹೋದಂಗೆ ಆಗುತ್ತೆ. ಕಣ್ಣಲ್ಲಿ ನಮಗೆ ಸಿ ಈಗ ನಾವು ಚೆನ್ನಾಗಿ ನೀರು ಕುಡ್ದಿಲ್ಲ ಅಂತಂದರೆ ನಮ್ಮ ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗುತ್ತೆ. ಈವನ್ ಕಣ್ಣು ಸಹ ಡ್ರೈ ಆಗಿರುತ್ತೆ, ರೆಪ್ಪೆ ಮಾತ್ರ ಸ್ವಲ್ಪ ಯಾವ ಒಂದು ವರ್ಡ್ ಹೇಳ್ತಾರೆ ನಿಗುದ್ಕೊಂಡಿದೆ ಅಂತ ಹೇಳಿದ್ರೆ ಉದ್ದ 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 ಕಾಣುತ್ತೆ. ಸೊ ಅವಾಗ ರೆಪ್ಪೆ ಸುಟ್ಬಿಟ್ರೆ ಫುಲ್ ರೆಪ್ಪೆನ ಕೆಲವರು ಬೋಡಿ ಮಾಡಿಬಿಡ್ತಾರೆ. ಸೊ ನಾ ಇದುವರೆಗೂ ಅದಿತಿಗೂ ಮಾಡಿಲ್ಲ, ನಾನು ಲಿಟಲ್ ಎಗೂ ಮಾಡಿಲ್ಲ, ಮಾಡಲ್ಲ. That is not ಏನು ಅದೊಂದು ಅದು ಒಂದು ಅದರಿಂದ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಏನೂ ಇಲ್ಲ. ಅದಾದಮೇಲೆ ಕೆಲವರು ಅನ್ನ ಉಳ್ಸೋದು, ಇದುವರೆಗೂ ನಾನು ಅದಿತಿಗೂ ಮಾಡಿಲ್ಲ, ಲಿಟಲ್ ಎಗೂ ಮಾಡಿಲ್ಲ. Because ನಂಗೆ ಆ ಪ್ರೊಸೀಜರ್ಸ್ ಗೊತ್ತಿಲ್ಲ, ಏನೋ ಯಾರೋ ಮಾಡ್ತಾರೆ ಅಂತ ನಾನು ಮಾಡೋಕ್ಕೆ ಹೋಗಲ್ಲ. ನನಗೆ ಯಾವ್ದು ಸೆಟ್ ಆಗಿದ್ರು ನಾನು ಅದನ್ನೇ follow ಮಾಡೋದು. ಓನ್ಲಿ ನಾನು ಯಂತ್ರ ಮಾತ್ರ ಹಾಕಿಸ್ತೀನಿ. ಲಿಟಲ್ ಎಗೆ ಯಾಕೆ ಇವಾಗ ಹಾಕಿಸಿದ್ವಿ ಹೋಗಿ ಯಂತ್ರ ಅಂತಂದರೆ, ಅವರೂ ಅಷ್ಟೇ ಊಟ ಚೆನ್ನಾಗಿ ಮಾಡ್ತಾಯಿದ್ರು, ಒಂದು ತುತ್ತೂ ಊಟ ತಿಂತಾರಲ್ಲ, ಆ್ಯಂಡ್ ಹಠ ಜಾಸ್ತಿ ಮಾಡ್ತಾಯಿದ್ರು. ಅವ್ರು ಯೂಶಲಿ ಆ ರೀತಿ ಹಠನೇ ಮಾಡ್ತಾಯಿಲ್ಲ. She was such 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 a happy child. ತುಂಬ ಚೆನ್ನಾಗಿ ಆರಾಮಾಗಿ ಹಾಲು ಕುಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ರು. ಕೆಳಗಡೆ ಹಾಕಿದ್ರು ಇಲ್ಲ, ತೊಡೆ ಮೇಲೆ ಹಾಕಿದ್ರು ಇಲ್ಲ, ಹಠ ಹಠ ಹಠ, ತುಂಬ ಅಳು ಮಾಡ್ತಿದ್ರು. ಒಂದು ಒಂದು ಡೇ ಕಂಪ್ಲೀಟಾಗಿ ಮಾಡಿದ್ರು. ಸೊ ಗುರುವಾರ ಆ ರೀತಿ ಮಾಡಿದ. ಸೊ ಶುಕ್ರವಾರ ಯಂತ್ರ ಹಾಕಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಹಾಕಿಸ್ಕೊಂಡು ಬಂದ್ವಿ. She is fine ನಾವು, ಪರ್ಫೆಕ್ಟ್ಲಿ ಫೈನ್ ಆಗಿದ್ದಾರೆ. ಆ್ಯಂಡ್ ಇನ್ನು ಕಿನ್ನ ಕೆಲವರು ಬಾಲಗ್ರಹ ಮಾತ್ರೆ ಬರುತ್ತೆ ಅಂತ ನಂಗೆ ರೀಸೆಂಟಾಗಿ ಒಬ್ಬರು ಮೆಸೇಜ್ ಮಾಡಿದ್ರು, ಹಾಕ್ಬೋದಾ ಅಂತ. ನಂಗೆ ನಿಜವಾಗ್ಲೂ ಅದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ, ಅವತ್ತೇನೆ ನನಗೆ ಗೊತ್ತಾಗಿದ್ದು. ಆ್ಯಂಡ್ ಬಾಲಗ್ರಹ ಬುಕ್ ಅಂತ ಬರುತ್ತೆ, ಅದನ್ನು ಕೆಲವರು ಇಟ್ಕೊಳ್ತಾರೆ. ಸೊ ನಾನು ಅದನ್ನು follow ಮಾಡಿಲ್ಲ, ಯಾಕಂತಂದರೆ ನಾನು ತೊಟ್ಲು ಇಬ್ರಿಗೂ ಯೂಸ್ ಮಾಡಲಿಲ್ಲ. ಅದಿತಿಗೆ ಹಾರ್ಡ್ಲಿ ಫಿಫ್ಟೀನ್ ಡೇಸ್ ಬಳಸಿದ್ದಷ್ಟೇ. ಸೊ ತೊಟ್ಲು ಇಲ್ಲದೆ ಇರೋದ್ರಿಂದ ಎಲ್ಲಿ ಇಟ್ಕೊಳ್ಳೋದು ಅನ್ನೋಂತಹ ಆಪ್ಷನ್ ಇರಲಿಲ್ಲ. ಸೊ ಬಾಲಗ್ರಹ ಬುಕ್ನ ನಾವು ಇಟ್ಕೊಳ್ಳಿಲ್ಲ, ಇದುವರೆಗೂ ನಾನು ನನ್ನ ಮನೆಗೆ ತಂದು ಇಟ್ಕೊಂಡಿಲ್ಲ ಅದನ್ನು. ಕೆಲವರು ಬಾಲಗ್ರಹದ ಇನ್ನೊಂದು ಏನೋ ಕಡ್ಡಿ ಥರ ಬರುತ್ತಂತೆ, ಅದನ್ನು ತಂದು ಮನೇಲಿ ಇಟ್ಕೊಳ್ತಾರೆ. ಆ ರೀತಿಯಾದ ಒಂದು ಸಿಸ್ಟಮ್ ನಾನು ಏನೂ follow ಮಾಡಿಲ್ಲ. ಏನಾದರೂ ರಚ್ಚೆ ಈ ಸಲನೇ ಅದು ಲಿಟಲೇ ಫಸ್ಟ್ ಟೈಮ್ ಅಷ್ಟು ರಚ್ಚೆ ಹಿಡಿದಿದ್ದು. ಸೊ ಅದಕ್ಕೋಸ್ಕರ ನಾವು ಹೋಗಿ ಯಂತ್ರ ಹಾಕ್ಸ್ಕೊಂಡು ಬಂದಾಗ ಅವ್ರು ನಮಗೆ ದೃಷ್ಟಿ ಆಗಿದೆ ಮಗುಗೆ ಅಂತ ಹೇಳಿದ್ರು. ಸೊ she is fine. ನಾವು ಎಷ್ಟೇ ದೃಷ್ಟಿ ತೆಗೆದ್ರು ರೀಸೆಂಟಾಗಿ ಅವರು ಸಾಲಿಡ್ ಎಲ್ಲ ಹಾಕಿದೆ ಆಗಿರುತ್ತೆ, ಆಗಿಲ್ಲ ಅಂತ ಹೇಳಲ್ಲ, ಹಾಗಂತ ಆಗೇ ಆಗಿದೆ ಅಂತಲೂ ಹೇಳಲ್ಲ. You can say ಅಲ್ವಾ. ಸೊ ನಮ್ಗೆ ಬೇಗ ಎಚ್ಚೆತ್ಕೊಂಡ್ವಿ, ಹೋದ್ವಿ, ಹಾಕಿಸ್ಕೊಂಡು ಬಂದ್ವಿ. ಆ್ಯಸ್ ಯೂಶುವಲ್ ಸಾಲಿಡ್ನ ಶುರು ಮಾಡಿದ್ಮೇಲೆ ಒಂದಿನ ಆರಾಮಾಗಿ ತಿಂತಾರೆ, ಒಂದಿನ ಆರಾಮಾಗಿ ತಿನ್ನಲ್ಲ. It it depends on every child ಆಗುತ್ತೆ. ಹಾಗಂತ ಅದನ್ನೇ ಬ್ಲೇಮ್ ಮಾಡ್ಕೊಂಡು ಕುತ್ಕೊಂಡು ತುಂಬ ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅಮ್ಮ ನಾನಲ್ಲ.
ಪ್ಲೀಸ್ ನೀವು ಅದನ್ನು ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಸಿ, ನೀವು ಎಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರೋ ಅಷ್ಟು ಅದು ಅದೇ you will be receiving back. See, it's like a ball. ನಿಮ್ಮ ಥಾಟ್ಸ್ ಅನ್ನೋದು ಬಾಲ್ ರೀತಿ ಇದ್ದಂಗೆ. ನೀವು ಒಂದು ಬಾಲ್ನ ಗೋಡೆ ಮೇಲೆ ಹೊಡ ಗೋಡೆಗೆ ಹೊಡೆದ್ರೆ so that will bounce back to you only. So please be positive, stay positive. ನಿಮ್ಮ ಮಕ್ಕಳು ಪಾಸಿಟಿವ್ ಆಗಿರ್ತಾರೆ. ಹಾಂ, ಇಷ್ಟೇ ಬಾಲಗ್ರಹದ ಒಂದು. ಯಾಕೆ ನಾವು ಯಂತ್ರ ಹಾಕ್ಸ್ಕೊಂಡು ಬಂದ್ವಿ, ಬಾಲಗ್ರಹನ ನಂಬ್ತೀರಾ ಅಂತೆಲ್ಲ ನೀವು ಕೇಳ್ತಿದ್ದೀರಾ. ಸಿ, ನಂಬಿಕೆ ಅನ್ನೋದು ನಂಬಿಕೆ ಇದೆ, ಅದನ್ನ ನಾನು ಅತಿಯಾಗ್ಲೂ ನಂಬಲ್ಲ, ಅದನ್ನ ನಮ್ ಇಲ್ಲ ನಾನು ನಂಬೋದೇ ಇಲ್ಲ ಅಂತ ಅಂದ್ಬಿಟ್ಟು ಅದನ್ನ ಏನು ಒಂಥರ ಡಿಫ್ರೆಂಟ್ ಆಗು ನೋಡಲ್ಲ. ಸೊ ಸಿ, ಎಲ್ಲಿ where there is a positive there is a negative ಅಂತಾನೆ ನಾನು ನಂಬ್ತೀನಿ. ನೆಗೆಟಿವ್ ಎವಿಲ್ ಐಸೂ ಇರುತ್ತೆ, ಇಲ್ಲ ಕೆಲವೊಂದ್ಸಲ ನಮ್ಮ ಥಾಟ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಬಟ್ ಮಕ್ಕಳಿಗೆ ದೃಷ್ಟಿ ಆಗೋದಂತೂ ನಿಜವಾಗ್ಲೂ ಅದು ಆಗೇ ಆಗುತ್ತೆ. ಸೊ ಅದೇನೇ ಇವ್ರಿಗೂ ಆಗಿತ್ತು. ಆ್ಯಂಡ್ ಅದಿತಿಗೂ ವೆರಿ ರೀಸೆಂಟಾಗಿ ಅವ್ರಿಗೂ ಒಂದು ಯಂತ್ರ ಹಾಕ್ಸ್ಕೊಂಡು ಬಂದ್ವಿ, ಯಾಕಂದರೆ ಊಟ ಬಿಟ್ಬಿಟ್ಟಿದ್ರು. ಸೊ ಇಷ್ಟೇ. ಸೊ ಬಾಲಗ್ರಹದ ಬಗ್ಗೆ ಕೇಳ್ತಿದ್ರಿ, ಅಕ್ಕ ನೀವು ಮಾಡಿಸ್ತೀರಾ, ಏನೇನು ಮಾಡ್ತೀರಾ ಅಂತ. ನಾನು ಇದೇ follow ಮಾಡೋದು. ಯಾವುದೇ ರೀತಿ ಅನ್ನ ನೀವು ಉಳಿಸೋದು, ಅದೇನೇನೋ ಮೂ ಇಡೀ ಅನ್ನ ಮಾಡಿ ಅದೇನೋ ಕಲರ್ ಕಲರ್ ಅನ್ನ ಮಾಡಿ ಅದೆಲ್ಲ ದೃಷ್ಟಿ ತೆಗಿತಾರೆ, ನಾನು ಅದೆಲ್ಲ ಏನು ಮಾಡಿಲ್ಲ. ಆ್ಯಂಡ್ ಕೆಂಪು ನೀರು ತೆಗಿತಾರಲ್ಲ, ಅದನ್ನು ಸಹ ಇದುವರೆಗೂ ಅದಿತಿಗೂ ಮಾಡಿಲ್ಲ, ಲಿಟ್ಟಲೆಗೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದರೆ ನನಗೆ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಗೊತ್ತಿಲ್ಲ. ಏನು ಗೊ ಏನೋ ಗೊತ್ತಿಲ್ಲದೆ ಏನೋ ಮಾಡೋದಕ್ಕಿಂತ ಏನೋ ಮಾಡದೇ ಇರೋದೇ ಬೆಟರ್ ಅಂತ ನನಗನ್ಸುತ್ತೆ. ಇದೇ ರೀಸನ್ ನಾನು ಇದನ್ನೇ ನಾನು follow ಮಾಡ್ತಿದ್ದೀನಿ, ಅದನ್ನು ನಿಮ್ಮ ಜೊತೆ ಎಲ್ಲಾನು ಹೇಳ್ಕೊತಾ ಇದ್ದೀನಿ. ನೀವೇನೇನ follow ಮಾಡ್ತೀರಾ? ಆ್ಯಂಡ್ ಈ ಒಂದು ವಿಡಿಯೋ ಬಾಲಗ್ರಹ ಬುಕ್ ಇಡೋದು ತಪ್ಪು ಅಥವಾ ಬಾಲಗ್ರಹ ಮಾತ್ರೆ ಕೊಡೋದು ತಪ್ಪು, ನೀವೇನಾದರೂ ಕೊಡ್ತಿದ್ರೆ ಅಥವಾ ಇಡ್ತಿದ್ರೆ ಅದೆಲ್ಲ ತಪ್ಪು ಅಂತ ನಾನು ಹೇಳ್ತಿಲ್ಲ. ನಾನು ಏನನ್ನ follow ಮಾಡಿ, because ತುಂಬ ಜನ ಮೆಸೇಜ್ ಮಾಡ್ತೀರಾ ಅಲ್ಲ, ದೃಷ್ಟಿ ಬಗ್ಗೆ ತುಂಬ ಜನ ಕೇಳ್ತಿದ್ರಿ, ಅದಿತಿ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಏ ಯಾವ ರೀತಿ ದೃಷ್ಟಿ ತೆಗಿತೀರಾ ಅದಿತಿಗೆ ಅಂತ ಕೇಳ್ತಿದ್ರಿ. ಸೊ ಅದನ್ನು ನಾನು ಶೇರ್ ಮಾಡ್ಕೊಂಡೆ. ಆ್ಯಂಡ್ ಅಗೇನ್ ಬಾಲಗ್ರಹ ವಿಡಿಯೋ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಏನನ್ನ what is ಬಾಲಗ್ರಹ, ಹೇಗಾಗತ್ತೆ, ಯಾಕಾಗತ್ತೆ, ಅದನ್ನೆಲ್ಲ ಶೇರ್ ಮಾಡಿದ್ದೀನಿ. ಅದನ್ನು ನಿಮಗೆ ಲಿಂಕ್ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ನಾನೇನೇನು follow ಮಾಡ್ತಿದ್ದೀನ ಮಾಡ್ತಿದ್ದೀನಿ ಅಂತ ಕ್ಯೂರಿಯಾಸಿಟಿ ಆಬ್ವಿಯಸ್ಲಿ ನನ್ನ ಫಾಲೋವರ್ಸ್ಗಿರುತ್ತೆ, ಅಮ್ಮಂದಿರಿಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ. ಬಾಯ್.